ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ವಜ್ರಕಾಯ ಮಹಾವೀರ ವಿಕ್ರಮ ಮಾರುತಿ ನಂದನ ಹನುಮ ಶೋಕ ನಿವಾರಣ ಭೂತನಾಯಕ ಅಸುರ ನಿಕಂದನ ಕನುಮ. ಅಂಜನಿ ಪುತ್ರ ಪವನ ಸುತ ನಾಮ ಶಂಕರ ಸುವನ ಕೇಸರಿ ನಂದನ ರಾಮದೂತ ತುಲಿತ ಬಲಧಾಮ ಮಹಾವೀರ ವಿಕ್ರಮ ಹನುಮ. రామ బంటువై వెలిగిన దేవ, కొమ్మ చెరువులో వెలసిన దేవ, విజయ మార్గమున కిరీటం నీవా. ಅಂಜನಿ ಪುತ್ರ ಪವನ ಸುತ ನಾಮ ಶಂಕರ ಸುವನ ಕೇಸರಿ ನಂದನ ರಾಮದೂತ ತುಲಿತ ಬಲಧಾಮ ಮಹಾವೀರ ವಿಕ್ರಮ ಹನುಮ.
నీ సింధూరం అభయప్రదం భవసాగర, నీ దివ్య రూపం మరుధైర్యము గుణసాగర. భజ భజ రే భజ రే భజ భజ రే భజ భజ రే భజ రే భజ భజ రే.
ಅಂಬೇಡ್ಕರ್ ತರಕಾರಿ ಮಾರುಕಟ್ಟೆ ವ್ಯಾಪಾರಸ್ಥರು ಹಾಗೂ ಕೆ ಬೈಪಳ್ಳಿ ರಸ್ತೆ ವರ್ತಕರು, ಅಂಗಡಿ ಮಾಲೀಕರು, ಆಟೋ ಚಾಲಕರು ಸೇರಿ ಈ ದಿನ ಇಲ್ಲಿ ಶ್ರೀರಾಮ ಪಟ್ಟಾಭಿಷೇಕ ಹಾಗೂ ಶ್ರೀರಾಮ ನವಮಿ ಪ್ರಯುಕ್ತ ಇಲ್ಲಿ ಪಾನಕ, ಹೆಸರುಬೇಳೆ, ಇನ್ನೂ ಅನೇಕ ಶ್ರೀರಾಮನಿಗೆ ಇಷ್ಟವಾಗುವ ಪದಾರ್ಥಗಳನ್ನು ಇಲ್ಲಿ ಸಾರ್ವಜನಿಕರಿಗೆ ಹಂಚಿ ಸಾರ್ವಜನಿಕರು ಸ್ವೀಕರಿಸ್ತಾ ಇದ್ದಾರೆ. ಈ ದಿನಕ್ಕೆ ಎಲ್ರಿಗೂ ಸರ್ವರಿಗೂ ಆದರ ಸುಸ್ವಾಗತದೊಂದಿಗೆ ಶ್ರೀರಾಮನವಮಿ ಶುಭಾಶಯಗಳು.
ಇಂದು ವಿಶ್ವಾದ್ಯಂತ ಶ್ರೀರಾಮನವಮಿಯನ್ನ ತುಂಬಾ ವಿಜೃಂಭಣೆಯಿಂದ ಶ್ರೀರಾಮನ ಆದರ್ಶಗಳನ್ನು ಪಾಲಿಸುತ್ತಾ ಈ ದಿನ ನವಮಿ ಎಂದು ದೇಶಾದ್ಯಂತ ವಿಶೇಷವಾಗಿ ಅಯೋಧ್ಯೆಯಲ್ಲಿ ಈ ದಿನ ಸೂರ್ಯನ ಕಿರಣಗಳು ಹನ್ನೆರಡು ಒಂದಕ್ಕೆ ಒಂದು ಬೆಳಕಿನ ತಿಲಕವನ್ನ ಶ್ರೀರಾಮನ ಬಾಲ ಶ್ರೀರಾಮನ ಮೂರ್ತಿಗೆ ತಾಕಿರತ್ತೆ. ಈ ಸಂದರ್ಭದಲ್ಲಿ ಈ ಸುಸಂದರ್ಭದಲ್ಲಿ ಮುಳಬಾಗಿಲಿನ ಆಟೋ ಚಾಲಕರ ಸಂಘದ ವತಿಯಿಂದ ಹಾಗೂ ಇನ್ನಿತರ ಎಲ್ಲ ಕನ್ನಡಪರ ಸಂಘಟನೆಗಳಿಂದ ಈ ದಿನ ಮುತ್ಯಾಲಪೇಟೆ ಸರ್ಕಲ್ನಲ್ಲಿ ಶ್ರೀರಾಮನವಮಿಯನ್ನು ಅದ್ದೂರಿಯಿಂದ ಆಚರಿಸ್ತಾ ಇದ್ದೇವೆ. ಶ್ರೀರಾಮಚಂದ್ರನು ಸಕಲರಿಗೂ ಸನ್ಮಂಗಳವನ್ನು ಉಂಟು ಮಾಡಿ ಸುಭದ್ರವಾದಂಥ ಒಂದು ಸರ್ಕಾರ ಮಾಡಲಿಕ್ಕೆ ಕಡ್ಡಾಯವಾಗಿ ಮತದಾನ ಮಾಡೋಣ. ಮತ್ತೆ ನಮ್ಮ ಮತವನ್ನ ಹಣಕ್ಕಾಗಿ, ಎಂಡಕ್ಕಾಗಿ ಮಾರ್ಕೊಳ್ದಿರ ದೇಶದ ರಕ್ಷಣೆಗೆ, ದೇಶದ ಭದ್ರತೆಗೆ ಹಾಗೂ ಧರ್ಮ ರಕ್ಷಣೆಗೆ ಸೀಮಿತವಾಗಿರ್ತಕ್ಕಂಥ ಒಂದು ನಿರ್ದಿಷ್ಟ ವ್ಯಕ್ತಿತ್ವವುಳ್ಳಂಥ ಒಂದು ಸಂಘಟನೆಗೆ ನಾವು ಮತ ಚಲಾಯಿಸಿ ಸುಭದ್ರ ಭಾರತವನ್ನ ಕಟ್ಟೋಣ. ಎಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳು.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಎರಡು ಸಲ ಕೂಗಿ.
ಜೈ ಕನ್ನಡ ಮಾತೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ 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 ಜೈ.